ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ಮನೆಮದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾದ ಮನೆಮದ್ದು ಮತ್ತು ಗಿಡಮೂಲಿಕೆ, ಇದನ್ನು ಯಾವ ರೀತಿ ಮಾಡಿ ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿ. ಸ್ನೇಹಿತರೆ, ಕೆಲವರಿಗೆ ಏನಾಗ್ತಾ ಇರ್ತದೆ ಅಂದರೆ ವಯಸ್ಸಾದಂಗೆಲ್ಲ ಬಂದು ಲೈಂಗಿಕ ಶಕ್ತಿ ಕಡಿಮೆ ಆಗ್ತದೆ ಅಂತ ಒಂದು ಸಮಸ್ಯೆ ಎಲ್ಲರಿಗೂ ಕಾಡೋ ಅಂಥ ಒಂದು ಸಮಸ್ಯೆ. ನನ್ನ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ, ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಈ ವಯಸ್ಸಾದಂಗೆಲ್ಲ ಲೈಂಗಿಕ ಕ್ರಿಯೆ ಬಂದು ಅಷ್ಟು ಶಕ್ತಿಯುತವಾಗಿ ಇರೋದಿಲ್ಲ ಅನ್ನೋ ಒಂದು ಸಮಸ್ಯೆ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥ ಸಮಸ್ಯೆ. ಅದರಲ್ಲೂ ಈಗ ಈ ಒಂದು ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ ಮತ್ತು ಆಹಾರ ಶೈಲಿಯ ಅನೇಕ ಬದಲಾವಣೆಗಳಿಂದ ತುಂಬ ಬದಲಾವಣೆಗಳಿದೆ. ಸೊ ಅದರಿಂದ ಏನಾಗ್ತದೆ, ಹದಿಹರೆಯದ ಒಂದು ಏನೋ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಯುವಕರಲ್ಲೂ ಕೂಡ ಈ ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದ ಇರತಕ್ಕಂಥ ನಮ್ಮ ಯುವಕ ಯುವತಿಯರಲ್ಲೂ ಕೂಡ ಈ ಒಂದು ಲೈಂಗಿಕ ಕ್ರಿಯೆಯ ಒಂದು ಆಸಕ್ತಿ ತುಂಬ ಕಡಿಮೆ ಆಗಿರ್ತಕ್ಕಂಥದ್ದು ಕೆಲವರಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಮಸ್ಯೆ. ತುಂಬ ಲೈಂಗಿಕ ಶಕ್ತಿಯ ಆಸಕ್ತಿ ಇಲ್ಲ ನಮಗೆ, ಮತ್ತು ಕ್ರಿಯೆ ನಡೆಸಲಿಕ್ಕೆ ಸಾಧಾರಣವಾಗಿ ಕ್ರಿಯೆ ನಡೆಸಲಿಕ್ಕೂ ಕೂಡ ತುಂಬ ಅಡೆತಡೆಗಳು ಜಾಸ್ತಿ ಇದ್ದಾವೆ ಅಂತ ಒಂದು ಸಮಸ್ಯೆಗಳನ್ನು ಕೆಲವು ಜನ ತಿಳಿಸಿದಾಗ ಈ ಒಂದು ಸಮಸ್ಯೆಗೆ ತುಂಬ ಅದ್ಭುತವಾದ ಮನೆಮದ್ದು ಏನಂತ ಅಂದರೆ ಸ್ನೇಹಿತರೆ, ಪ್ರತಿ ದಿವಸ ನಿಮಗೆ ಸಿಗೋ ಥರ ಇದ್ದರೆ ನುಗ್ಗೆ ಸೊಪ್ಪಿನ ಹೂಗಳು, ನುಗ್ಗೆಕಾಯಿ ಬಿಡೋದಕ್ಕೆ ಮುಂಚೆ ನುಗ್ಗೆ ಸೊಪ್ಪಿನ ಹೂಗಳು, ಸಾಮಾನ್ಯವಾಗಿ ನುಗ್ಗೆ ಸೊಪ್ಪಿನ ಹೂಗಳು ಎಲ್ಲ ಕಾಲದಲ್ಲೂ ಬಿಡೋದಿಲ್ಲ, ಕೆಲವು ಸೀಸನ್ನಲ್ಲಿ ನುಗ್ಗೆ ಸೊಪ್ಪಿನ ಹೂಗಳು ಬಿಡ್ತವೆ. ಆದರೆ ದೊಡ್ಡ ದೊಡ್ಡ ಕೊಂಬೆಗಳನ್ನು ಬಿಟ್ಟಾಗ ನುಗ್ಗೆ ಸೊಪ್ಪಿನ ಹೂಗಳು ಬಿಡ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ನುಗ್ಗೆ ಸೊಪ್ಪಿನ ಹೂವನ್ನು ತೆಗೆದುಕೊಂಡು ಹಾಲಿನಲ್ಲಿ ಕುದಿಸ್ಬೇಕು ಚೆನ್ನಾಗಿ. ನೀರನ್ನು ತೆಳ್ಳಗೆ ಮಾಡ್ಕೊಳ್ಳಿ, ಹಾಲಿಗೆ ಜಾಸ್ತಿ ನೀರನ್ನು ಹಾಕಿ ನುಗ್ಗೆ ಸೊಪ್ಪಿನ ಹೂಗಳನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಚೆನ್ನಾಗಿ ಕುದಿಸ್ಬೇಕಂತಂದರೆ ಸುಮಾರು ಎರಡು ಗ್ಲಾಸ್ ಇರ್ತಕ್ಕಂಥ ಹಾಲು ಒಂದು ಗ್ಲಾಸಿಗೆ ಬರಬೇಕು. ಕಡಿಮೆ ಫ್ಲೇಮ್ನಲ್ಲಿ ಕುದಿಸಿ ಇಟ್ಕೊಳ್ಳಿ. ಕುದಿಸಿ ಇಟ್ಕೊಂಡಂಥ ಹಾಲನ್ನು ಸೋದಿಸಿ ಪ್ರತಿನಿತ್ಯ ಊಟದ ನಂತರ ಕುಡಿತಾ ಬನ್ನಿ ಸ್ನೇಹಿತರೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಸಾಮಾನ್ಯವಾಗಿ ಸಾಮಾನ್ಯ ಒಂದು ಲೈಂಗಿಕ ಕ್ರಿಯೆಗೆ ಬರ್ತಕ್ಕಂಥ ಒಂದು ಶಕ್ತಿ ಇದರಿಂದ ಬರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ನೂರಕ್ಕೆ ನೂರು ಪರ್ಸೆಂಟು ಗ್ಯಾರಂಟಿಯನ್ನು ಕೊಡ್ಬೋದು ಸ್ನೇಹಿತರೆ. ಏನಕ್ಕೆ ಅಂತಂದರೆ ಅದರಲ್ಲಿ ಒಂದು ಅದ್ಭುತವಾದ ಗುಣಗಳಿದೆ. ಎಲೆನಲ್ಲಿ ಇರ್ತಕ್ಕಂಥ ಅದ್ಭುತವಾದ ಗುಣಗಳು ಬೇರೆ, ಆಮೇಲೆ ಅದರ ಬೀಜದಲ್ಲಿ ಅಂದರೆ ಕಾಯಿ ಆದಮೇಲೆ ಇರ್ತಕ್ಕಂಥ ಅದ್ಭುತ ಗುಣಗಳು ಬೇರೆ, ಮತ್ತು ಹೂಗಳಲ್ಲಿ ಇರ್ತಕ್ಕಂಥ ಕೆಲವು ಔಷಧಿ ಗುಣಗಳು ಬೇರೆ ಬೇರೆ ಇದೆ. ಅದರ ತೊಗಟೆಯನ್ನು ಕೂಡ ಔಷಧಿಯನ್ನಾಗಿ ಬಳಸ್ತಕ್ಕಂಥ ಈ ಸಾಮಾನ್ಯವಾಗಿ ಕೆಲವು ಗಿಡಮೂಲಿಕೆಯನ್ನು ಸಂಪೂರ್ಣವಾಗಿ ನಾವು ತಿಳಿದುಕೊಂಡ್ರೆ ಅದರ ಎಲೆ, ಕಾಂಡ, ಹೂವು, ಕಾಯಿ ಇದೆಲ್ಲವೂ ಕೂಡ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾದ ಗಿಡ ಆಗಿರುತ್ತೆ. ದಯಮಾಡಿ ಗಿಡಮೂಲಿಕೆಗಳ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ತೆಗೆದುಕೊಳ್ಳಿ, ತಿಳಿದುಕೊಳ್ಳಿ, ಅದನ್ನು ಬಳಸ್ತಾ ಹೋಗಿ ಸ್ನೇಹಿತರೆ. ಯಾವುದೇ ಅಡ್ಡ ಪರಿಣಾಮಗಳು ಇದರಿಂದ ಇರೋದಿಲ್ಲ. ನಿಮಗೆ ಒಂದು ಸಂಪೂರ್ಣವಾದ ನೂರಕ್ಕೆ ನೂರು ಫಲಿತಾಂಶವನ್ನು ನೀಡ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ, ಗಿಡಮೂಲಿಕೆಯನ್ನು ಬೆಳೆಸಿ ಅಂತ ನಾನು ನಿಮ್ಮ ಮೂಲಕ ನಿಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ಒಂದು ಸರಳವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರು ಹೊಸಬರು ಸ್ನೇಹಿತರು ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಇನ್ನು ಅನೇಕ ವಿಡಿಯೋಗಳ ಜೊತೆಯಲ್ಲಿ, ಅನೇಕ ಮನೆಮದ್ದು ಮತ್ತು ಗಿಡ ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.